Garuda Express, an international courier service.
ಶರೀರದಲ್ಲಿ ಉಷ್ಣತೆ ಹೆಚ್ಚುವುದು ಅಂದ್ರೆ ಉಷ್ಣತತ್ವ ಶರೀರವುಳ್ಳವರು ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಸೇವಿಸದಿರುವುದು, ಸರಿಯಾದ ಆಹಾರ ಪದಾರ್ಥಗಳನ್ನು ತಿನ್ನದಿರುವ ಕಾರಣಗಳಿಂದ ತಲೆನೋವು, ತಲೆ ತಿರುಗುವುದು, ಜ್ವರ ಬಂದಂತಾಗುವುದು, ಕಣ್ಣುಗಳಲ್ಲಿ ಉರಿ, ಅಂಗೈ ಅಂಗಾಲುಗಳಲ್ಲಿ ಉರಿ, ಕುತ್ತಿಗೆ ಹೊಟ್ಟೆ ಭಾಗಗಳಲ್ಲಿ ಉರಿ, ಮಲಮೂತ್ರ ವಿಸರ್ಜನೆಗಳಲ್ಲಿ ಉರಿ, ಕಣ್ಣು ಕಿವಿ ಮೂಗಿನಿಂದ ಬಿಸಿ ಗಾಳಿ ಹೊರ, ಈ ರೀತಿಯ ಹಲವಾರು ಸಮಸ್ಯೆಗಳನ್ನ ಎದುರಿಸುತ್ತಿರುತ್ತಾರೆ. ಹಾಗೆಂದು ವೈದ್ಯರ ಬಳಿ ಹೋದರೆ ಎಲ್ಲಾ ಟೆಸ್ಟ್ಗಳು ಮಾಡಿಸಿದ ಮೇಲೂ ಕೂಡ ರಿಪೋರ್ಟ್ಸ್ ನಾರ್ಮಲ್ ಇರುತ್ತದೆ. ಇನ್ನು ಅಲೋಪತಿಕ್ ಡಾಕ್ಟರ್ಸ್ ಇದಕ್ಕಾಗಿ ವಿಟಮಿನ್ ಟ್ಯಾಬ್ಲೆಟ್ಗಳನ್ನ ಕೊಟ್ಟು ಕಳುಹಿಸುತ್ತಾರೆ. ಪ್ರಾರಂಭದಲ್ಲಿ ಇವು ಚಿಕ್ಕದಾಗಿ ಕಂಡರೂ ನಂತರ ದೊಡ್ಡ ಸಮಸ್ಯೆಗಳಾಗುತ್ತವೆ. ಆದರೆ ಆಯುರ್ವೇದದಲ್ಲಿ ಇದರ ಬಗ್ಗೆಯ ಚಿಕಿತ್ಸೆ ನೀಡಲಾಗುತ್ತದೆ. ಮೊದಲಿಗೆ ಉಷ್ಣತೆ ಹೆಚ್ಚಾಗಿಸುವ ಆಹಾರ ಪದಾರ್ಥಗಳು ಯಾವೆಂದು ತಿಳಿಯೋಣ. ಆಹಾರದಲ್ಲಿ ಅಲ್ಲ, ಬೆಳ್ಳುಳ್ಳಿಯನ್ನು ಸೇರಿಸುವುದು, ಪೆಪ್ಪರ್, ಉಪ್ಪು, ಖಾರ, ಹುಳಿ, ಉಪ್ಪಿನಕಾಯಿ, ಮಸಾಲ, ಎಣ್ಣೆಯಲ್ಲಿ ಕರೆದ ಪದಾರ್ಥಗಳು, ಈ ರೀತಿಯ ಪದಾರ್ಥಗಳನ್ನು ಹೆಚ್ಚಾಗಿ ಸೇವಿಸುವುದರಿಂದ ಶರೀರದಲ್ಲಿ ಉಷ್ಣತೆ ಹೆಚ್ಚುತ್ತದೆ. ಇನ್ನು ನಾವು ಬೆಳಿಗ್ಗೆ ಸೇವಿಸುವ ಎಲ್ಲಾ ರೀತಿಯ ಟಿಫಿನ್ಗಳು ಕೂಡ ಹೆಚ್ಚು ಕಡಿಮೆ ಉಷ್ಣವೇ ಸರಿ. ಇಡ್ಲಿ ಅಂತಹ ಪದಾರ್ಥಗಳನ್ನು ಕೂಡ ನಾವು ಮಸಾಲ, ಸಾಂಬಾರ್ ಪದಾರ್ಥಗಳೊಂದಿಗೆ ಹಾಗೂ ಅಲ್ಲದ ಚಟ್ನಿಯೊಂದಿಗೆ ತಿನ್ನೋದ್ರಿಂದ ಅದು ಕೂಡ ಉಷ್ಣವನ್ನುಂಟು ಮಾಡುತ್ತೆ. ಇನ್ನು ತಂಪಾಗಿರುವ ಪದಾರ್ಥಗಳು ಯಾವುವು ಎಂಬುದರ ಬಗ್ಗೆ ಕೂಡ ನಾವಿಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹುಣಸೆ ಹಣ್ಣು ಹಾಕಿದ ಬೇಳೆ ಸಾರನ್ನು ಸೇವಿಸಬಾರದು. ಮುಖ್ಯವಾಗಿ ಇವುಗಳೊಂದಿಗೆ ಹುಳಿಯಾಗಿರದ ಹಾಗೂ ನೀರಿನ ಅಂಶ ಹೆಚ್ಚಾಗಿರುವ ರಸಭರಿತ ಹಣ್ಣುಗಳು ಅಂದ್ರೆ ಕಲ್ಲಂಗಡಿ, ಕಿತ್ತಳೆ, ಕರ್ಬೂಜ, ದಾಳಿಂಬೆ, ಸೌತೆಕಾಯಿ ಇಂತಹವುಗಳನ್ನ ಸೇವಿಸೋದ್ರಿಂದ ಉಷ್ಣತೆಯನ್ನ ಕಡಿಮೆಯಾಗಿದೆ. ಇವು ಉಷ್ಣತೆಯನ್ನು ಕಡಿಮೆಯಾಗಿಸುವಲ್ಲಿ ಪ್ರಮುಖ ಪಾತ್ರವನ್ನ ಪೋಷಿಸುತ್ತವೆ. ಕಾಫಿ, ಟೀ, ಆಲ್ಕೋಹಾಲ್ ಉಷ್ಣತೆಯನ್ನ ಹೆಚ್ಚಿಸುತ್ತವೆ. ಮಜ್ಜಿಗೆ, ಎಳೆನೀರು ತಂಪಾಗಿಸುತ್ತವೆ. ಹುಣಸೆ ಹಣ್ಣನ್ನು ಸೇರಿಸೋದ್ರಿಂದ ಅದು ಉಷ್ಣಾಗುತ್ತೆ. ಕ್ಯಾರೆಟ್, ಮುಲ್ಲಂಗಿ, ಸೇಬು ಅಥವಾ ಕರ್ಬೂಜ, ಕಲ್ಲಂಗಡಿ ಈ ಮೂರು ಹಣ್ಣುಗಳನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ಜ್ಯೂಸ್ ಮಾಡಿಕೊಂಡು ಪ್ರತಿದಿನ ಒಂದು ಗ್ಲಾಸ್ ಕುಡಿಯೋದ್ರಿಂದ ನಿಮ್ಮ ಶರೀರವನ್ನು ಉಷ್ಣತೆಯಿಂದ ಕಡಿಮೆ ಮಾಡಬಹುದು ಹಾಗೂ ತಂಪಾಗಿಸಬಹುದು. ಧನಿಯಾ ಪೌಡರ್, ಕರಿಮೆಣಸು, ಜೀರಿಗೆ, ಶುಂಠಿ ಇವುಗಳನ್ನ ಸಣ್ಣಗೆ ಪುಡಿ ಮಾಡಿಕೊಂಡು ಸಮ ಪ್ರಮಾಣದಲ್ಲಿ ಸೇರಿಸಿ ಒಂದು ಗ್ಲಾಸ್ ಮಜ್ಜಿಗೆಯಲ್ಲಿ ಒಂದು ಟೀ ಸ್ಪೂನ್ ನಂತೆ ಸೇರಿಸಿ ಪ್ರತಿದಿನ ಕುಡಿದ್ರೆ ಶರೀರ ಸಮಸ್ಥಿತಿಗೆ ಬರುತ್ತದೆ. ಈರುಳ್ಳಿ ಕೂಡ ಉಷ್ಣತೆಯನ್ನು ಕಡಿತಗೊಳಿಸುತ್ತದೆ. ಬೆಳ್ಳುಳ್ಳಿ ಶರೀರದಲ್ಲಿಯ ಉಷ್ಣತೆಯನ್ನು, ಪಿತ್ತವನ್ನು ಹೆಚ್ಚಿಸುತ್ತದೆ. ನೆಲ್ಲಿಕಾಯಿ, ಉಪ್ಪಿನಕಾಯಿ, ಟೊಮ್ಯಾಟೊ ಇವು ತಂಪಾದ ಪದಾರ್ಥಗಳು. ಹುಣಸೆ ಹಣ್ಣಿಗೆ ಬದಲಾಗಿ ನಾವು ಇವುಗಳನ್ನ ಉಪಯೋಗಿಸಬಹುದಾಗಿದೆ. ಶರೀರ ತತ್ವ ಉಷ್ಣವಾಗಿರುವವರು ಬೆಳಿಗ್ಗೆ ಟಿಫಿನ್ಗಳಿಗೆ ಬದಲಾಗಿ ಮೊಸರನ್ನವನ್ನ ಸೇವಿಸೋದು ಸರ್ವಶ್ರೇಷ್ಠ. ಸಬ್ಜಾ ಬೀಜಗಳನ್ನು ನೀರಿನಲ್ಲಿ ನೆನೆಸಿ ಬೀಜಗಳೊಂದಿಗೆ ನೀರನ್ನು ಕುಡಿಯೋದ್ರಿಂದ ಶರೀರ ತಂಪಾಗುತ್ತದೆ. ಸುಗಂಧಿ ಹಾಲಿನ ಬೇರು ಮೂಲಿಕೆ ಅಂಗಡಿಗಳಲ್ಲಿ ದೊರೆಯುತ್ತವೆ. ಒಳಗಿನ ಚಕ್ಕೆ ತೆಗೆದು ಮೇಲಿನ ಬೆರಡಿನಿಂದ ಪುಡಿ ಮಾಡಿ ಅದನ್ನು ನೀರಿನಲ್ಲಿ ಅಥವಾ ಹಾಲಿನಲ್ಲೂ ಸೇರಿಸಿ ಕುದಿಸಿ ಪ್ರತಿದಿನ ಒಂದು ಗ್ಲಾಸ್ನಂತೆ ಎರಡು ಹೊತ್ತು ಸೇವಿಸಿದರೆ ನಿಮ್ಮ ಶರೀರದ ಪ್ರಕೃತಿ ತುಂಬಾ ತಂಪಾಗುತ್ತದೆ. ಈ ರೀತಿಯಾಗಿ ಉಷ್ಣ ಶರೀರವುಳ್ಳವರು ತಮ್ಮ ದೇಹವನ್ನ ತಂಪಾಗಿಸಬಹುದಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.